ಹಾಯ್, ಇವತ್ತಿನ ದಿವಸ ನಾನು ಹುರಕ್ಕಿ ಹೋಳಿಗೆ ಯಾವ ರೀತಿ ನವಣೆಯಿಂದ ಹುರಕ್ಕಿ ಹೋಳಿಗೆ ಮಾಡೋದಂತ ತಿಳಿಸ್ಕೊಡ್ತೇನೆ ನೋಡ್ರಿ. ಇವು ನೋಡ್ತಾ ಇದ್ದೀರಲ್ಲ, ಸಿರಿಧಾನ್ಯದೊಳಗೆ ಇದು ಒಂದು ನವಣೆ ಅಂತ ಹೇಳಿ ನಾವು ರೈಸ್ ಮಾಡ್ಕೊಂಡು ಉಣ್ಬೋದ್ರಿ. ಅದೇ ರೀತಿ ಅದರಿಂದ ಯಾವ ರೀತಿ ಸ್ವೀಟ್ ಮಾಡೋದಂತ ಹೇಳ್ತೇನೆ ನೋಡ್ರಿ. ನೀವೇನಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಈ ವಿಡಿಯೋ ನೋಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಒಂದಿಷ್ಟ ನವಣೆ ತೊಗೊಂಡಿದ್ದೀನಿ ನಾನಿಲ್ಲಿ 2 ಕೆಜಿ. ನಿಮಗಿಲ್ಲೇ 2 ಬೌಲ್ ತೊಗೊಂಡು ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಪಾತ್ರೆಗೆ ಹಾಕಿ ಗ್ಯಾಸನ್ನು ಹಚ್ಚಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡ ತಕ್ಷಣ ಈ ರೀತಿ ಕಾಣಿಸ್ತಾವೆ ನೋಡ್ರಿ. ಅದಕ್ಕೆ ಏನು ಮಾಡ್ಬೇಕು, ನಾವು ಒಂದಿಷ್ಟ ಕಾಲು ಭಾಗ ಅಕ್ಕಿ ಮತ್ತು ಒಂದು ಕಾಲು ಭಾಗ ಕಡ್ಲಿ ಬೇಳೆಯನ್ನು ತಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ನಾವೇನು ಮಾಡ್ಕೋಬೇಕು, ಹುರ್ಕೋಬೇಕು. ಇದೇ ರೀತಿ ನಾವು ಹುರ್ಕೊಂಡ ತಕ್ಷಣ ನವಣಿಯನ್ನು ಹುರ್ಕೊಂಡಿದ್ದೀವಲ್ಲ, ಅದೇ ಇದ್ರೊಳಗೆ ಹಾಕ್ಬಿಡ್ಬೇಕು. ಅವನ್ನ ಹಾಕಿ ಏನು ಮಾಡಬೇಕು, ಗಿರ್ನಿಯಲ್ಲಿ ಅಥವಾ ಮಿಕ್ಸಿಯಲ್ಲಿ ಕೂಡ ನೀವು ಸಣ್ಣ ಮಾಡ್ಕೋತಾನಂದ್ರೆ ಮಾಡಿಕೊಂಡು ಅದನ್ನು ಹಿಟ್ಟನ್ನು ಮಾಡ್ಕೊಳ್ಬೇಕು. ಇಲ್ಲಿ 2 kg ನಾ ಬೆಲ್ಲ ತಗೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ 2 kg ಬೆಲ್ಲನೂ ನಾನು ಜಜ್ಕೊಂಡು ಏನು ಮಾಡ್ಕೊಂಡಿದ್ದೀನಿ, ಒಂದು ಪಾತ್ರೆ ಒಳಗೆ ಹಾಕಿ ಸ್ವಲ್ಪ ನೀರು ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ನೆಕ್ಸ್ಟ್ ನಂತರ ಅದನ್ನ ಏನು ಮಾಡಿದ್ದೇನೆ, ಅದಕ್ಕೆ ಎಲ್ಲ ಕರಗಲಿಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಈ ಕಡೆ ಏನು ಮಾಡ್ಕೊಂಡೇನ್ರಿ, ಕಂಪಾಗ್ಲಿಕ್ಕೆ ಗಸಗಸಿ 2 ಏಲಕ್ಕಿ, ಲವಂಗ ಮತ್ತು ಜಾಜಿಕಾಯಿ ಇದ್ರೆ ಹಾಕ್ಬೋದು. ಇಲ್ಲಿ ನಾನು ಸ್ಕಿಪ್ ಮಾಡಿದ್ದೇನೆ ಜಾಜಿಕಾಯಿ. ಇದನ್ನೇನು ಮಾಡೀನಿ, ಚೆನ್ನಾಗಿ ನಾನು ಗ್ಯಾಸ್ ಮೇಲೆ ಇಟ್ಟು ಅದನ್ನ ಏನು ಮಾಡ್ಕೊಂಡಿದ್ದೀನಿ, ಬೆಲ್ಲವನ್ನು ಕರಗಲಿಕ್ಕೆ ಬಿಡ್ತಾ ಇದ್ದೀನಿ. ಕರಗಿದ ನಂತರ ಅಲ್ಲಿ ಹಿಟ್ಟ ಇದೆಯಲ್ಲ, ಅದು ಯಾವ ಹಿಟ್ಟಂದರೆ ನವಣಿ ಹಿಟ್ಟು. ನವಣಿ ಹಿಟ್ಟನ್ನು ರೆಡಿ ಆಗಿದೆ. ಅಲ್ಲಿ ಏನು ಮಾಡಬೇಕು, ಸ್ವಲ್ಪ ನಾವೇನು ಮಾಡಬೇಕು, ಕರಗಿದಂತಹ ಬೆಲ್ಲವನ್ನು ನವಣಿ ಹಿಟ್ಟಿಗೆ ಹಾಕ್ತಾ ಹೋಗಬೇಕು. ಈ ರೀತಿ ಸ್ವಲ್ಪ ಹಾಕಿ ಹಾಕಿ ತಿರುತ್ತಾ ಹೋಗಬೇಕು. ಇದೇ ರೀತಿ ನೀವು ತಿರುತ್ತಾ ಹೋಗಬೇಕು. ಯಾಕಂದರೆ ಒಮ್ಮೆ ಹಾಕಂತಲೇ ಏನಾಗ್ಬಿಡುತ್ತೆ, ಅದು ಗಂಟಾಗ್ಬಿಡುತ್ತೆ. ಗಂಟಾಗ್ಲಾರ್ದೆ ನೀವೇನು ಮಾಡಬೇಕು, ಅದನ್ನು ತಿರುತ್ತಾ ಹೋಗಬೇಕು. ಈ ರೀತಿ ನೋಡಿ. ಆಮೇಲೆ ಏನು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮೈದಾ ಹಿಟ್ಟನ್ನು ನಾನು ನಾದ್ಕೊಂಡಿದ್ದೇನೆ. ಆ ಮೈದಾ ಹಿಟ್ಟಿನಿಂದ ನಾನು ಏನು ಮಾಡ್ತಿದ್ದೇನೆ, ಈಗ ನೆನೆದು ಬಿಟ್ಟಿದೆ ಅದು. ಅದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡಿದ್ದೇನೆ. ಉಳ್ಳಿ ಮಾಡಿದ ತಕ್ಷಣ ಅದನ್ನು ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ನವಣಿ ಹಿಟ್ಟಿನಿಂದ ಕಲಿಸ್ಕೊಂಡಂತಹ ಹೂರ್ಣವನ್ನು ಏನು ಮಾಡ್ತಾ ಇದ್ದೀನಿ, ಆ ಹಿಟ್ಟಿನೊಳಗೆ ಇದೇ ರೀತಿ 1 by 1 ನಾನು ಏನು ಮಾಡ್ತಿದ್ದೀನಿ, ತುಂಬ್ತಾ ಇದ್ದೀನಿ. ನೋಡ್ಕೋರಿ, ತುಂಬೋದು ತುಂಬ ಈಸಿ. ಇದು ಎರಡೂ ಸಮನಾಗಿರಬೇಕು. ನಾವು ನಾದಿಕೊಂಡಂಥ ಮೈದಾ ಹಿಟ್ಟು ಮತ್ತು ನಾವು ಕಲಸಿಕೊಂಡಂಥ ಹೂರ್ಣದ ನವಣಿ ಹೂರ್ಣವನ್ನು ಎರಡೂ ಸಮನಾಗಿರಬೇಕು. ಅದು ತೆಳುವಿದ್ರು ಇದು ತೆಳುಗು ಇರಬೇಕು, ಅದು ಗಟ್ಟಿ ಇದ್ರೆ ಅದು ಗಟ್ಟಿ ಕೂಡ ಇರಬೇಕು. ಎರಡು ಸಮನಾಗಿದ್ದರೆ ಮಾತ್ರ ನಮಗ ಹೋಳಿಗೆ ಚೆನ್ನಾಗಿ ಬರ್ತಾವು, ಯಾವುದೇ ರೀತಿಯಿಂದ ಒಡೆಯೋದಿಲ್ಲ.
ಇಲ್ಲಿ ಯಾವುದೇ ರೀತಿಯಾಗಿ ಒಡೆಯೋದಿಲ್ಲ, ಎಣ್ಣೆ ಹಿಡಿಯೋದಿಲ್ಲ ಹೋಳಿಗೆ. ಆದ ಕಾರಣ ನಾವೇನು ಮಾಡಬೇಕು, ಎರಡು ಸಮನಾಗಿರೋ ಹಾಗೆ ನಾವು ಮಾಡಿಕೊಳ್ತಾ ಹೋಗಬೇಕು. ಹಿಟ್ಟು ಹದವಾಗಿದ್ದರೆ ಮಾತ್ರ ಹೋಳಿಗೆ ಚೆನ್ನಾಗಿ ಬರುತ್ತೆ. ಈ ರೀತಿ ತುಂಬಿಕೊಂಡಂಥ ಉಳ್ಳೆಯನ್ನು ನಾವೇನು ಮಾಡ್ತಾ ಇದ್ದೀವಿ, ಹೋಳಿಗೆ ಮನೆಯಲ್ಲಿ ಲಟ್ಟಣಿಗೆ ತೊಗೊಂಡು ಏನು ಮಾಡ್ತಾ ಇದ್ವಿ, ಸ್ವಲ್ಪ ತಳಗ ಎಣ್ಣೆ ಹಚ್ಚ್ರಿ. ಎಣ್ಣೆ ಹಚ್ಚಿ ಕೆಸ ನಿಮಗೆ ಉದ್ದ ಶೇಪ್ ಬಂದರೆ ಉದ್ದ ಶೇಪ್ ಲಟ್ಟಿಸ್ಬಹುದು. ಆಮೇಲೆ ರೌಂಡ್ ಬೇಕಪ್ಪ ಅಂದ್ರೆ ರೌಂಡ್ ಲಟ್ಟಿಸಿ. ಒಂದು ಪಾತ್ರೆ ಒಳಗೆ ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ. ಆ ಎಣ್ಣೆ ಒಳಗೆ ಕಾದ ತಕ್ಷಣ ಏನು ಮಾಡ್ತಿದ್ದೀನಿ, ಅದನ್ನು ಲಟ್ಟಿಸಿದಂತಹ ನವಣಿ ಹೋಳಿಗೆಯನ್ನು ನಾನು ಹಾಕಿ ಇಲ್ಲಿ ಚೆನ್ನಾಗಿ ಕರ್ಕೊಳ್ತಾ ಇದ್ದೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೌದಾ? ಇದೇ ರೀತಿ ಒನ್ ಬೈ ಒನ್ ನಾವು ಏನು ಮಾಡ್ಕೋಬೇಕು, ಎಲ್ಲವನ್ನ ಮಾಡ್ಕೋಬೇಕು. ಇನ್ನೊಂದು ತಿಳಿಲಿಲ್ಲ ಅಂದ್ರೆ ನೋಡ್ರಿ, ಈ ರೀತಿ ನೀವು ಇದೇ ರೀತಿ ನೀವು ಲಟ್ಟಿಸ್ಕೊಂಡ ಎಣ್ಣೆಯಲ್ಲಿ ಕರಿತಾ ಹೋದರೆ ಅವು ಹೋಳಿಗೆ ಚೆನ್ನಾಗಾಗುತ್ತೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್. ಇದು ಸೀಗಿ ಹುಣ್ಣಿಮೆಯಲ್ಲಿ ನಾವು ಭೂಮಿ ತಾಯಿಗೆ ಅರ್ಪಿಸತಕ್ಕಂತಹ ಒಂದು ನವಣೆಯಿಂದ ಮಾಡಿದಂತಹ ಸ್ವೀಟನ್ನು ನಾವು ದೇವಿಗೆ, ಭೂಮಿ ತಾಯಿಗೆ ಅರ್ಪಣೆ ಮಾಡ್ತೇವ್ರಿ ಸೀಗಿ ಹುಣ್ಣಿಮೆ ದಿನ. ಇದೇ ರೀತಿ ಸೀಗಿ ಹುಣ್ಣಿಮೆ ದಿನ ಅಲ್ಲದೆ ಮಿಡಲನ್ನು ಮಕ್ಕಳಿಗೆ ನವಣೆಯಿಂದ ಪೌಷ್ಟಿಕ ಆಹಾರದಿಂದ ನೀವು ಅನ್ನವನ್ನು ಮಾಡೋಕ್ಕಾಗದೆ ಹೋದರೆ ಇದೇ ರೀತಿ ಸ್ವೀಟನ್ನು ಮಾಡಿ ಮಕ್ಕಳಿಗೆ ಕೊಡಿ, ನೀವು ತಿನ್ನಿ, ಪೌಷ್ಟಿಕವಾಗಿರುತ್ತೆ. ಇದೇ ರೀತಿ ನೀವೇನಾದರೂ ನಮ್ಮ ಇದು ಇಷ್ಟ ಆದರೆ ರೆಸಿಪಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ಹೋಳಿಗೆಯನ್ನು ನೀವು ಮನೆಯಲ್ಲಿ ಮಾಡಿ ನೋಡಿ. ಮತ್ತು ಈ ಕರ್ಚಿಕಾಯಿ ಅವತ್ತಿನ ದಿವಸ ಭೂಮಿ ತಾಯಿಗೆ ಮತ್ತು jolad ಕಡಬು, ಸಜ್ಜೆ ಕಡಬನ್ನು ಮಾಡಿ 5 ಥರ ಪಲ್ಯ ಕೂಡಿಸಿ ನಾವು ಏನು ಮಾಡ್ತೀವಿ, ಭೂಮಿ ತಾಯಿಗೆ ಎಡೆ ಹಿಡಿತೇವ್ರಿ. ಇದೇ ರೀತಿ ಸೀಗುಣಿಗೆ ಅರ್ಪಿಸಬೇಕು. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ನಮ್ಮ ಚಾನಲ್ಗೆ. Thank you.